ಮಾಡ್ತಾರೆ. ರಾಜ್ಯ ಮಟ್ಟದಲ್ಲಿ ಆಗೋದು ಚುನಾವಣೆ.
ಹ್ಮ್ ಹ್ಮ್
ಚುನಾವಣೆ ಯಾರು ಮಾಡ್ಬೇಕಂದ್ರೆ ಮಸೀದಿಯ ಮುತುವಲ್ಲಿಗಳು.
ಹ್ಮ್
ಎಷ್ಟು ರಾಜ್ಯದಲ್ಲಿ ಮಸೀದಿ ಮುತುವಲ್ಲಿಗಳಿದ್ದಾರೆ, ಅಂಜುಮನ್ ಮುತುವಲ್ಲಿದ್ದಾರೆ, ಅದನ್ನ ಸರ್ಕಾರದಲ್ಲಿ ರಿಜಿಸ್ಟರ್ ಆಗಿರ್ಬೇಕದು.
ತಗೋಣ ಹ್ಮ್
ಎಲ್ಲ ಮಸೀದಿಗಳು ವೋಟ್ ಮಾಡಕ್ ಬರಲ್ಲ. ವಕ್ಫ್ ಬೋರ್ಡ್ನಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಮಸೀದಿಗಳಿರ್ಬೋದು, ಅಂಜುಮನ್ಗಳಿರ್ಬೋದು, ಅಂಥವ್ರು ಸುಮಾರು 1500 ಚಿಲ್ಲರೆ ಜನ ರಾಜ್ಯದಲ್ಲಿದ್ದಾರೆ.
ಹ್ಮ್.
ಅವರು 2 ಜನಕ್ಕೆ ಹಾಕ್ತಾರೆ. ಅವರು ಇಬ್ಬರಿಗೆ ಇಬ್ರು ಗೆದ್ದು ಯಾರು ಜಾಸ್ತಿ ತಗೋಬೋದು, ಯಾರು ಕಮ್ಮಿ ತಗೋಬೋದು, ಅದು ಲೆಕ್ಕ ಬರಲ್ಲ. ಒಬ್ರು 300 ಓಟ್ ತಗೋಬೋದು, ಒಬ್ರು 400 ಓಟ್ ತಗೋಬೋದು, ಆ ಥರ ಲೆಕ್ಕ ಬರಲ್ಲ. ಇವ್ರ ಮೇಲೆ ಮತ್ತೆ 11 ಜನ ಇರ್ತಾರೆ ರಾಜ್ಯ ಮಟ್ಟದಲ್ಲಿ. ಕಮಿಟಿ ಇರುತ್ತೆ, MLC ಇರ್ತಾರೆ, ಅದರಲ್ಲಿ ಮಂತ್ರಿಗಳು ಇರ್ತಾರೆ, ಆಮೇಲೆ ಒಬ್ಬ ಮಹಿಳಾ ನಾಮಿನೇಟೆಡ್ ಇರ್ತಾರೆ. ಆ ಥರ 11 ಜನ ಸೇರಿ ರಾಜ್ಯಾಧ್ಯಕ್ಷರನ್ನ ನೇಮಕಾತಿ ಮಾಡ್ತಾರೆ. ಅಲೀಮುಲ್ ಹಸೇನಿ ಈ ಗುಣವಾದಂತ ಎರಡು ಬಹಳ ದೊಡ್ಡ ಕ್ಷೇತ್ರಗಳು, ಅದರ ಅಧ್ಯಕ್ಷ ಮಾಡಿದ್ದಾರೆ, ಡಾಕ್ಟರೇಟ್ ಮಾಡಿದ್ದಾರೆ.
ಅವ್ರ ಹೆಸರನ್ನ ಕಡೆ.
ಈ ರಾಜ್ಯಾಧ್ಯಕ್ಷರ ಹುದ್ದೆ ಎಷ್ಟು ವರ್ಷ?
5 ವರ್ಷ.
5 ವರ್ಷ. ಮೊನ್ನೆ ಅನ್ವರ್ ಭಾಷಾ ಆಗಿದ್ರಲ್ಲ, ಅನ್ವರ್
ಆಗಿದ್ರು. ಅನ್ವರ್ ಭಾಷಾ ಅಂದ್ರೆ ಅವ್ರ ಕೊನೆ ಮೂಮೆಂಟ್ ನಲ್ಲಿ 3 ಜನ ಆಗಿದ್ರು ಆ ಟೈಮ್ನಲ್ಲಿ.
ಹ್ಮ್.
11 ವರ್ಷ.
ಒಬ್ಬರೇ ಆಗತ್ತಲ್ಲ, ಅಥವಾ ಹೊಂದಾಣಿಕೆ ಮಾಡ್ಕೊಂಡು ಎಷ್ಟು ಜನ
ಅದಕ್ಕೆಲ್ಲ ಹೊರಟಿದ್ಯಲ್ಲ ನೀನು?
ಹೊಂದಾಣಿಕೆ
ಹೊಂದಾಣಿಕೆ ಮಾಡ್ಕೊಂಡು ವರ್ಷಕ್ಕೊಂದ್ಸರಿ ಆಗ್ಬೋದು.
ಆ ತರ ಇದೆ ಸರ್, ಆ ತರ ಇದೆ. ಒಬ್ಬರು ಅಧ್ಯಕ್ಷ, ಆಮೇಲೆ 11 ಜನ ಸಮಿತಿ ಇರ್ತದೆ, ಸಮಿತಿಯವರೇ ನಿರ್ಣಯ ಮಾಡೋದು.
ಸಮಿತಿ ಮಾಡೋದು ಯಾರು?
ಸಾವಿರಾರು ವರ್ಷಗಳಿಂದ ನಮ್ಮ ಮೊಹಮ್ಮದ್ ಪೈಗಂಬರ ಕಾಲದಿಂದ ದೊಡ್ಡ ದೊಡ್ಡ ಶ್ರೀಮಂತರು ದೇವರ ಹೆಸರಿನಲ್ಲಿ ದಾನ ಮಾಡ್ತಾರೆ. ವಕ್ಫ್ ಅಂದ್ರೆ ದಾನ, ದೇವರ ಹೆಸರು, ದೇವರ ಆಸ್ತಿ ಅಂತ ಅದು.
ದಾನ. ಹ್ಮ್.
ಆ ಜಾಗದಲ್ಲಿ ನಾವು ಹೋಗ್ಬೇಕಾದ್ರೆ ಬಹಳ ಪ್ರಾಮಾಣಿಕವಾಗಿರ್ಬೇಕಾಗ್ತದೆ. ಆದ್ರಿಂದ ಇವ್ರು ನಾನು ಬಂದಿದ್ದೀನಿ, ನಾನು ಪ್ರಾಮಾಣಿಕ ಮುಂದೆ ಬಂದ್ರೆ ಅಂತವ್ರಿಗೆ ಒಂದು ಅವಕಾಶ ಕೊಡೋದು ಒಳ್ಳೇದು ಅಂತ ನಾನು ಹೇಳ್ತೀನಿ.
ಅಲ್ಲ, ಟಿಪ್ಪು ಸುಲ್ತಾನ್ ನಿಮ್ಮ ವೇದಿಕೆಯಿಂದ ಆಗ್ರಹಿಸ್ತಾ ಇದಾರ ಹೆಂಗೆ?
ಕೊಟ್ಟಿದ್ದೀನಿ, ನಾನು ಲೆಟರ್ ಕೊಟ್ಟಿದ್ದೀನಿ ನಮ್ಮ ವೇದಿಕೆಯಿಂದ.
ಅಲ್ಲ, ಈ ಪ್ರೆಸ್ ಮೀಟ್ ಅಲ್ಲಿ ನೀವು ಬೆಂಬಲ ವ್ಯಕ್ತಪಡಿಸಿದ್ರ?
ಬೆಂಬಲ ಫಸ್ಟ್ ಲೆಟರ್ ನಾನೇ ಕೊಟ್ಟಿರೋದು, ನಮ್ಮ ವೇದಿಕೆಯಿಂದ ಕೊಟ್ಟಿರೋದು.
ನಮ್ಮ ಜಾಕಿರ್ ಹುಸೇನು ಸ್ಟೇಟ್ ಚೇರ್ಮನ್ಗೆ ಇದಾಗ್ತಿರೋದು.
ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ.
ಲೇಟ್
ಚಿತ್ರದುರ್ಗ ಎ ಜಾಕಿರ್ ಹುಸೇನ್ ಅಂತ ಎಲ್ಲ ಕಾರ್ಪೆಂಟರ್ ಸಂಘ ಮಾಡಿದ್ದೀವಿ. ಎಲ್ಲ ನಿಮಗೆಲ್ಲ ಗೊತ್ತೈತೆ. ನಿಮ್ಗೆಲ್ಲರಿಗೂ ಮಾಧ್ಯಮದವರಿಗೆ ನಾನು ಏನೇನು ಕೆಲಸ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ಹೇಳಿ ಮಾಧ್ಯಮದವರು ನಮ್ಮ ಲೋಕಲ್ನಾಗೆ ಎಲ್ಲರಿಗೂ ಗೊತ್ತೈತೆ. ನಾನು ಯಾವುದೇ ಹುದ್ದೆ ನಾನು ಇವತ್ತುವರೆಗೂ ಕೇಳಿಲ್ಲ. ನಾನು ಹಂಗೆ ನಮ್ಮ ಖುದ್ದಾಗಿ ನಮ್ಮ ಕೈಯಿಂದ ಏನು ದುಡಿಮೆ ಮಾಡ್ತೀನಿ, ಒಂದು 25% ನಾನು ಖರ್ಚು ಮಾಡ್ಕೊಂಡು ಎಲ್ಲ ಜಾತಿಯಲ್ಲಿ ತಗೊಂಡು ಹೋಗ್ತಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಈ ಸತಿ ಮಾತ್ರ ಒಂದು ಈ ಒಗ್ಗೂಡು ಇದು ಡಿಸ್ಟ್ರಿಕ್ಟ್ ಪರ್ಸೆಂಟ್ ರಾಜೀನಾಮೆ ಕೊಟ್ಟರು. ಅದರಿಂದ ನಾನು ಯಾರೂ ಇಲ್ಲ ಅಂತೇಳಿ.
ನಾನು ಒಂದು ಒಳ್ಳೆಯ ಸೇವೆ ಮಾಡೋಣ ಅಂತೇಳಿ ನಾನು ಅದಕ್ಕೆ ಅರ್ಜಿ ಕೊಟ್ಟಿದ್ದೀನಿ. ಆ ಸಾಹೇಬರು ಒಳ್ಳೆಯವರು, ರಾಜ್ಯ ಅಧ್ಯಕ್ಷ, ರಾಜ್ಯ ಚೇರ್ಮನ್ರು ಭಾಳ ಒಳ್ಳೆಯ ಗುರುಗಳು ಇದ್ದಾರೆ. ಅದರಿಂದ ನನ್ನ ಗುರುಗಳ ಕೆಳಗೆ ನಾನು ಕೆಲಸ ಮಾಡಬೇಕಂತ ನಾನು ನಂಬಿ ನಾನು ಇದಕ್ಕೆ ಅರ್ಜಿ ಕೊಟ್ಟಿದ್ದೀನಿ. ಎಲ್ಲ ಸಹಕಾರ ಮತ್ತು ಎಲ್ಲ ನಮ್ಮ ಡಿಸ್ಟಿಕ್ನಾಗೆ ಮುಖಂಡರಿಗೆ ಭೇಟಿ ಮಾಡಿ ಎಲ್ಲರಿಗೂ ಭೇಟಿ ಮಾಡಿದ್ದೀನಿ, ಎಲ್ಲ ಮಸೀದಿಗೆ ಹೋಗಿದ್ದೀನಿ, ಎಲ್ಲ ಅವ್ರಿಗೂ ಸಹಕಾರ ಚೆನ್ನಾಗೈತೆ. ಆಮೇಲೆ ಜಮೀರ್ ಅಹಮದ್ ಹತ್ರ ಅವರು ಹೇಳಿದ್ದೆ, ಅವರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಆಮೇಲೆ MLA ಅವರು ಲೆಟ್ರ್ ಕೊಟ್ಟಿದ್ದಾರೆ. ಆಮೇಲೆ ಸಂಘ ಸಂಸ್ಥೆ ಎಲ್ಲ ನಮ್ಮ ಮುಸ್ಲಿಂ ಸಂಘಟನೆಯಲ್ಲೆಲ್ಲ ಅವರು ಲೆಟ್ರ್ ಕೊಟ್ಟಿದ್ದಾರೆ. ಆಮೇಲೆ ರಾಜ್ಯಾಧ್ಯಕ್ಷ, ನಾನು ರಾಜ್ಯಾಧ್ಯಕ್ಷ ಯಾರಿದ್ದಾರೆ ಇಂಟಕ್ನಾಗೆ ಅವರು ಲೆಟ್ರ್ ಕೊಟ್ಟಿದ್ದಾರೆ. ಭಾಳ ಸಾಕಷ್ಟು ನನಗೆ ಅಭಿಮಾನ ಹೇಳಿದ್ದಾರೆ ಎಲ್ಲ ಮುಖಂಡರು. ಆಗಲೇ ನೌಜವಾನ್ ನಮ್ಮ ಇದು ಎಲ್ಲ ಮುಖಂಡರು ಏನಿದ್ದಾರೆ ಎಲ್ಲ ನಮ್ಮ ಪಂಗ ನಾಲ್ಕೈದು ಪಂಗ ಇದಾವೆ, ಎಲ್ಲ ಪಂಗದಲ್ಲಿ ನಾನು ಒಂದಾಗಿ ಇರ್ತೀನಿ. ಈ ಮಸೀದಿ ಆಗಲಿ, ದರ್ಗಾ ಆಗಲಿ, ಇದು ಅಂಜುಮಾನ್ ಆಗಲಿ, ಆಮೇಲೆ ಕಬ್ರಸ್ತಾನ್ ಆಗಲಿ, ಒಳ್ಳೆ ಸೇವೆ ಮಾಡ್ತೀನಿ ಅಂತ ಹೇಳಿ ನಂಬಿದ್ದೀನಿ. ನಿಮ್ಮ ಸಹಕಾರ, ನಮ್ಮ ಜನಗಳ ಸಹಕಾರ ಭಾಳ ಐತೆ, ನನ್ನ ಮೇಲೆ ಅಭಿಮಾನ ಐತೆ. ಅದರಿಂದ ನಾನು ಈ ಮುಂದೆ ಬಂದಿದ್ದೇನೆ. ಬೇರೆ ನನಗೆ ಆಸೆ ಇಲ್ಲ, 1 ರೂಪಾಯಿ ತಿನ್ನೋದು, ಆದರೆ 1 ರೂಪಾಯಿ ನಾನು ಮಾಡೋದು ಆಸೆ ಇಲ್ಲ. ನನ್ನ ಐತೆ, ನನ್ನ ದೇವ್ರು ಕೊಟ್ಟಿದ್ದಾನೆ, ನಾನು ಅದು ನಾನು 1 ರೂಪಾಯಿ ಮುಟ್ಟಲ್ಲ. ಅದ್ರ ಬಗ್ಗೆ ನಾನು 1 ರೂಪಾಯಿ ಮುಟ್ಟಲ್ಲ. ಈ ಹುದ್ದೆ ಸಿಕ್ಕಿದ್ರೆ ನಾನು ಪ್ರಾಮಾಣಿಕ ನಾನು ಸೇವೆ ಮಾಡ್ತೀನಿ. ಬಡವರಿಗೆ ಅನುಕೂಲ ಆಗಬೇಕು. ಆಮೇಲೆ ಇದು ಉಪಯೋಗ ಹೆಚ್ಚು ಕಮ್ಮಿ ಉಪಯೋಗ ಮಾಡಿದರೆ ಅದೆಲ್ಲ ನಿಲ್ಲಿಸಿ ನಾನು ಒಳ್ಳೆಯ ರೀತಿಯಲ್ಲಿ ನಾನು ಕೆಲಸ ಸೇವೆ ಸಲ್ಲಿಸ್ತೀನಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ.
ಜಾಕೀರ್ ಹುಸೇನ್ ಅವರ, ಈಗ ಈ ಹುದ್ದೆಗೆ ಕಾಂಪಿಟೇಷನ್ ಯಾರು ಕಾಂಪಿಟೇಟರ್ ಇದ್ದಾರಾ?
ಹಾಂ ಸರ್, ಕಾಂಪಿಟೇಷನ್ ಇರ್ತಾರೆ ಸರ್, ಎಲ್ಲ ಹುದ್ದೆಗೆ ಕಾಂಪಿಟೇಷನ್ ಇರ್ತಾರೆ, ಇದ್ದಾರೆ,
ಇದ್ದಾರೆ.
ಹಾ ಹಾ
ಇರ್ತಾರೆ. ಅವು ಎಲ್ಲ ಹೇಳೋಕ್ಕಾಗಲ್ಲ.
ಸರ್ಕಾರ ನಿರ್ಣಯ ತಗೋಬೇಕು.
ಸರ್ಕಾರ ನಿರ್ಣಯ ತಗೋಬೇಕು. 11 ಜನ ಏನಿದ್ದಾರೆ ಕಮಿಟಿಯವರು, ಅವ್ರು ನಿರ್ಧಾರ ತಗೊಂಡು ಒಪ್ಪಿಗೆ ಕೊಟ್ಟಿದ್ದಾರೆ ನನಗೆ. ಆಗಲೇ 99% ಒಪ್ಪಿಗೆ ಆಗೈತೆ. ಅದು 99% ಆಗೈತೆ ನನ್ನ ಒಪ್ಪಿಗೆ. ಇದು ಆಮೇಲೆ ಚಿತ್ರದುರ್ಗ ಮಾತ್ರ ಕೊಡಬೇಕು. ಆಮೇಲೆ ಹಿರಿಯೂರಿಗೆ, ಚಳ್ಳಕೆರೆಗೆ, ಹೊಸದುರ್ಗ ಕೊಟ್ಟರೆ ಅದು ಸಹಿಸಲ್ಲ, ಜನ ಸಹಿಸಲ್ಲ. ಇಲ್ಲಿ ಹೆಡ್ ಆಫೀಸಿಗೆ ಇಲ್ಲೇ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಅವರು ಬೇಕಾದವರಿಗೆ ಹಿರಿಯೂರು ಕೊಡ್ಬೋದು, ಚಳ್ಳಕೆರೆ ಕೊಡ್ಬೋದು. ಅಲ್ಲಿ ಇರೋಲ್ಲ, ಇಲ್ಲಿ ಎಲ್ಲ ಪೂರ್ತಿ ಇಲ್ಲಿ ಕೆಲಸ ನಡೆಯೋದು. ಇದು ಹೆಡ್ ಆಫೀಸ್ ಇದು ಚಿತ್ರದುರ್ಗ, ಜಿಲ್ಲೆಗೆ ಕೊಡ್ಬೇಕು, ದುರ್ಗಾಗೆ ಕೊಡ್ಬೇಕು. ಕೊಟ್ಟರೆ ನನಗೆ ಒಳ್ಳೆ, ನನಗೆ ಕೊಟ್ಟರೆ ನಾನು ಸೇವೆ ಸಲ್ಲಿಸ್ತೀನಿ, ಎಲ್ಲರಿಗೆ ಒಂದಾಗಿ ತಗೊಂಡು ಹೋಗ್ತೀನಿ.
ಅಲ್ಲಿಗೆ
ಬೇರೆ ಸದಸ್ಯರುಗಳು
ಬೇರೆ ತಾಲೂಕಿನವರು ಭೇಟಿ ಮಾಡಿಸಿಲ್ಲ ಸರ್, ಅವರವರು ಇದು ಮಾಡಿದ್ದಾರೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯನ್ನು ಮಾತ್ರ ನಾವು ಅಧ್ಯಕ್ಷ ಸ್ಥಾನಕ್ಕೆ ಕೊಡ್ರಿ ಅಂತೇಳಿ ನಾನು ಇದು ಮಾಡ್ತೀನಿ ಕೇಳಿ.
ಅಧ್ಯಕ್ಷ ಸ್ಥಾನ ಮಾತ್ರ ನೀವು ಸದಸ್ಯರಿಗೆ ಎಲ್ಲ ಡಿಸ್ಟ್ರಿಕ್ಟ್, ಎಲ್ಲ ತಾಲೂಕಲ್ಲೂ ಆಗ್ಬೋದು, ತೊಂದರೆ ಇಲ್ಲ.
ಹಾಂ, ಆಗ್ತದೆ, ಪೂರ್ತಿ ಆಯ್ತು.
ಸ್ಥಳೀಯ ಶಾಸಕರು.
ಏನು ಸರ್?
ಸ್ಥಳೀಯ ಶಾಸಕರು.
ಅವರು ಲೆಟರ್ ಕೊಟ್ಟಿದ್ದಾರೆ ನನಗೆ. ಹೋಗಿ ನಾನು ಲೆಟರ್ ಕೇಳಿದೆ, ಅವ್ರು ಲೆಟರ್ ಕೊಟ್ಟು ಅವರು ಅಲಿಬಾಬಾಗೆ ಫೋನ್ ಮುಖಾಂತರ ಮಾತಾಡಿದ್ರು. ಇವ್ರಿಗೆ ಯಾರು ಅಂದ್ರೆ ಇವ್ರಿಗೆ ಕೊಡ್ರಿ ಅಂತ ಹೇಳಿಲ್ಲ. ಫಸ್ಟ್ ಅವ್ರು ತಗೋಗಿದ್ದೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಟಿಪ್ಪು ಸುಲ್ತಾನ್ ಅವರು ಲೆಟರ್ ಕೊಟ್ಟರು. ಫಸ್ಟ್ ಇವ್ರು ಕೊಟ್ಟರು, ಆಮೇಲೆ MLA ಅವರು ಕೊಟ್ಟರು. ಎಲ್ಲ ಸಂಘ ಸಂಸ್ಥೆದು ನೀವು ಹೇಳಿದ್ರೆ ನೀವು ಕೊಡ್ತೀರಾ, ನಮಗೆ ಇದಿಲ್ಲ. ನಿಮ್ಮದು ನಮಗೆ ನಿಮ್ಗೆ ಮೊದಲಿಂದಾನು ಗೊತ್ತೈತೆ ನಮ್ಮ ವಿಚಾರ.
ಈಗ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ನಿಮ್ಮ ಪ್ರಕಾರ?
ಇಲ್ಲಿ ಒಂದು 2-3 ಜನ ಇರ್ಬೋದು ಸರ್, ಅಷ್ಟೇ.
ಅಲ್ಲ, ನಿಮ್ಗೆ ಗೊತ್ತಿರೋ ಪ್ರಕಾರ ಕರೆಕ್ಟಾಗಿ ಹೇಳ್ರಿ.
ಏನಿಲ್ಲ, ನಮಗೆ ಗಮನ ಬರ್ತಾ ಇಲ್ಲ, ನಮಗೆ ಅಂಥದ್ದು ಏನೋ ಗಮನ ಇಲ್ಲ. ನಾವು ಒಂದು 2-3 ಜನ ಇದ್ದಾರೆ.
ಅಲ್ಲ, ನೀವು ಅಧ್ಯಕ್ಷ ಆಗಿದ್ದ ಮೇಲೆ ಗಮನ ಇದ್ದಿರೋದು, ಬೇರೆ ಯಾರೋ ಟ್ರೈ ಮಾಡಿದ್ರೆ ಗೊತ್ತೇ ಆಗುತ್ತೆ.
ಆಯ್ತಾಯ್ತು ಆಯ್ತಾಯ್ತು, ಒಂದು 5 ಜನ ಇರ್ಬೋದು.
ಅದನ್ನ ಹೇಳಿ ನಾವು.
ಆಯ್ತು,
ಇದ್ದಾರೆ 5 ಜನ ಅಧ್ಯಕ್ಷ ಅಂದ್ರೆ ಕಾಂಪಿಟೇಷನ್ ಇದ್ದೇ ಇರುತ್ತೆ.
ಆಯ್ತಾಯ್ತು.
ಇಲ್ಲ ಸರ್, ಎಷ್ಟು ಜನ ಇದ್ದಾರೆ ಸಂಖ್ಯೆ ಕೇಳ್ತೀನಿ.
ಒಂದು
ಒಂದು 5 ಜನ ಇದ್ದಾರೆ.
ಇಬ್ಬರು ಮೂರು ಆಗ್ತೀನಂದ್ರು ವಾಪಸ್ ತಗೊಂಡಿಲ್ಲಪ್ಪ. ನನಗೆ ಮರ್ಯಾದೆ ಕೊಟ್ಟು ಒಂದು ಇದು ಮಾಡಿ ಒಂದು ಅವ್ರಿಗೆ ಇಲ್ಲಪ್ಪ ನಾನು ಹಾಕಲ್ಲ ನೀನು ಇದ್ದೀನಿ ಅಂತೇಳಿ ನನಗೆ ಹೇಳಿ, ನಾನು ಇಲ್ಲ ನಾನು ಬರಲ್ಲ ಅಂತೇಳಿ ನನಗೆ ಒಂದು ಮರ್ಯಾದೆ ಕೊಟ್ಟಿದ್ರು. ಒಂದು ವಿಶ್ವಾಸ ಇದು ಮಾಡಿದ್ರು. ಅವ್ರು ಹೋಗಿ ಓದ್ತಿದ್ರು, ತುಮಕೂರು ಹತ್ರ ಹೋಗಿ ತುಮಕೂರು ಹತ್ರ ಓದ್ತಿದ್ರು, ವಾಪಸ್ ಬಂದಿದ್ದಾರೆ. ಇಲ್ಲೇ ನಾನು ಕೊಡ್ಬೇಕಂತ ಇದೆ,
ಅವ್ರ ಹೆಸರುಗಳು ಬಹಿರಂಗ ಪಡಿಸೋಕ್ಕಾಗತ್ತಾ?
ನೀನು ಐಡಿಯಾ ಇಲ್ಲ, ನಾನೇನು ಗಲಾಟೆ ಮಾಡಿಲ್ಲ, ಏನಿಲ್ಲ. ಅವರೇ ವಿಶ್ವಾಸದಲ್ಲಿ ನೀನಿದೇನಪ್ಪ ನಿಂದು ಬಂದ್ಬಿಡ್ತು ಅಂದರು. ಪೇಪರ್ನಾಗ ಬಂತು, ಟಿವಿನಾಗ ಬಂದ್ಬಿಡ್ತು, ನಾನು ನೋಡಿದೆ. ಹಂಗಾದ್ರೆ ನಾನು ಬರೋಲ್ಲ, ನೀನು ಇದ್ರೆ ಸಾಕು ಅಂತೇಳಿ ಭಾಳ ವಿಶ್ವಾಸ ವ್ಯಕ್ತಪಡಿಸಿದ್ರು. ಇಲ್ಲ, ಅವರು ಸ್ಟೇಟ್ ಅನ್ವರ್ ಭಾಷೆ ಸ್ಟೇಟ್ ಸ್ಟೇಟ್ ಮೆಂಬರ್ ಆಗಿದ್ದಾರೆ.
ಇಲ್ಲಿ.
ಒಬ್ಬ ಮೆಂಬರ್ 11 ಜನದಲ್ಲಿ ಅವರೊಬ್ಬರು ಮೆಂಬರ್ ಆಗಿದ್ದಾರೆ.
ಇಲ್ಲ ಸರ್, ಇವಾಗ.
ಅಧ್ಯಕ್ಷರು ಇವರು ಅಲಿಬಾಬಾ ಅಂತೇಳಿ ಅಧ್ಯಕ್ಷರು ಚೇತನ್ ಆಗಿದ್ದಾರೆ. ಇವರೊಂದು 11 ಜನದಲ್ಲಿ ಇವರು ಸುಲ್ತಾನ್ ಒಂದು ಇದೆ.